Welcome back to Cherry vlogs Kannada. ನಾನು ಸರಸ್ವತಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಇವತ್ತಿನ ಈ ವಿಡಿಯೋದಲ್ಲಿ ನವರಾತ್ರಿಯ ಪ್ರಯುಕ್ತ ನವರಾತ್ರಿಯ 9 ದಿನಗಳು ಯಾವ ದೇವಿಗೆ ಯಾವ ನೈವೇದ್ಯವನ್ನು ಇಟ್ಟು ನಾವು ಪೂಜೆ ಮಾಡಬೇಕಾಗತ್ತೆ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನವರಾತ್ರಿಯಲ್ಲಿ ದುರ್ಗಾ ಮಾತೆಯ 9 ಸ್ವರೂಪಗಳನ್ನು ವಿವಿಧ ಹೆಸರುಗಳಿಂದ ನಾವು ಪೂಜೆ ಮಾಡ್ತೀವಿ. ಅದೇ ರೀತಿಯಲ್ಲಿ ಒಂದೊಂದು ದುರ್ಗೆಯರ ಅವತಾರಕ್ಕೂ ಕೂಡ ಒಂದೊಂದು ನೈವೇದ್ಯಗಳು ಅತ್ಯಂತ ಪ್ರಿಯವಾಗಿರುತ್ತದೆ. ಅಂತಹ ನೈವೇದ್ಯಗಳನ್ನು ಇಟ್ಟು ನಾವು ಪೂಜೆ ಮಾಡಿದಾಗ ಪರಿಪೂರ್ಣ ಫಲಗಳನ್ನು ಪಡಿಬಹುದು. ಹಾಗಾದರೆ ಯಾವ ದೇವಿಗೆ ಯಾವ ನೈವೇದ್ಯವನ್ನು ಇಟ್ಟು ನಾವು ಪೂಜೆ ಮಾಡಬೇಕು ಅಂತ ಇವಾಗ ತಿಳ್ಕೊಳ್ಳೋಣ ಬನ್ನಿ. ನವರಾತ್ರಿಯ ಮೊದಲನೇ ದಿನ ದುರ್ಗಾ ಮಾತೆಯ ಮೊದಲನೇ ಸ್ವರೂಪವಾದಂತಹ ಶೈಲಪುತ್ರಿಯನ್ನು ನಾವು ಪೂಜೆ ಮಾಡ್ತೀವಿ. ಶೈಲಪುತ್ರ ದೇವಿಗೆ ತುಪ್ಪ ಅಂತ ಅಂದರೆ ತುಂಬಾ ಪ್ರಿಯವಾಗಿರುವಂಥದ್ದು. ಹಾಗಾಗಿ ತುಪ್ಪದಿಂದ ಮಾಡಿರುವಂತಹ ನೈವೇದ್ಯವನ್ನು ಇಟ್ಟು ನೀವು ಪೂಜೆ ಮಾಡ್ಬೋದು. ತುಪ್ಪದಿಂದ ಮಾಡಿರುವಂತಹ ಪಾಯಸ, ಪೊಂಗಲ್ ಅಥವಾ ತುಪ್ಪದಿಂದ ಮಾಡಿರುವಂತಹ ಯಾವುದೇ ಖಾದ್ಯಗಳನ್ನು ಇಟ್ಟು ನೀವು ಪೂಜೆಯನ್ನು ಮಾಡ್ಬೋದು. ಇನ್ನು ನವರಾತ್ರಿ ಎರಡನೇ ದಿನ ದುರ್ಗಾ ಮಾತೆಯ ಎರಡನೇ ಸ್ವರೂಪವಾದಂತಹ ಬ್ರಹ್ಮಚಾರಿಣಿಯನ್ನು ಪೂಜೆ ಮಾಡ್ತೀವಿ. ಬ್ರಹ್ಮಚಾರಿಣಿ ದೇವಿಗೆ ಅತ್ಯಂತ ಪ್ರಿಯವಾದದ್ದು ಸಕ್ಕರೆ. ಸಕ್ಕರೆಯಿಂದ ಮಾಡಿರುವಂತಹ ಯಾವುದೇ ನೈವೇದ್ಯವನ್ನು ಅಥವಾ ಸಿಹಿ ಖಾದ್ಯವನ್ನು ನೀವು ಇಟ್ಟು ಪೂಜೆನ ಮಾಡಬಹುದು. ನವರಾತ್ರಿಯ ಮೂರನೇ ದಿವಸ ದುರ್ಗಾ ಮಾತೆಯ ಮೂರನೇ ಸ್ವರೂಪವಾದಂಥ ಚಂದ್ರಘಂಟಾ ದೇವಿನ ಪೂಜೆ ಮಾಡ್ತೀವಿ. ಚಂದ್ರಘಂಟಾ ದೇವಿಗೆ ಹಾಲು ಅತ್ಯಂತ ಪ್ರಿಯವಾಗಿರುವಂತಹ ನೈವೇದ್ಯ. ಹಾಲಿನಿಂದ ಮಾಡಿರುವಂತಹ ಯಾವುದೇ ನೈವೇದ್ಯವನ್ನು ನೀವು ಇಟ್ಟು ಪೂಜೆನ ಮಾಡ್ಬೋದು. ಹಾಲು ಪಾಯಸ ಅಥವಾ ಹಾಲನ್ನು ಕಾಯಿಸಿ ಕೂಡ ನೀವು ಪೂಜೆನ ಮಾಡ್ಬೋದು. ಇನ್ನು ದುರ್ಗಾ ಮಾತೆಯ ನಾಲ್ಕನೇ ಸ್ವರೂಪವಾದಂತಹ ಕೂಷ್ಮಾಂಡ ದೇವಿಯನ್ನು ನಾವು ನಾಲ್ಕನೇ ದಿನ ಪೂಜೆ ಮಾಡ್ತೀವಿ. ಕೂಷ್ಮಾಂಡ ದೇವಿಗೆ ಮಲ್ಪುವ ಅನ್ನುವಂತಹ ಸಿಹಿ ಖಾದ್ಯ ಅತ್ಯಂತ ಪ್ರಿಯವಾಗಿರುವಂತಹ ನೈವೇದ್ಯ. ಇದನ್ನು ಮೈದಾ ಅಥವಾ ಸಕ್ಕರೆಯಿಂದ ಮಾಡಿರ್ತಾರೆ. ಅದನ್ನು ನೀವು ಮಾಡಿ ನೈವೇದ್ಯಕ್ಕೆ ಇಡಬೇಕಾಗತ್ತೆ ಕೂಷ್ಮಾಂಡ ದೇವಿಗೆ. ಇನ್ನು ದುರ್ಗಾ ಮಾತೆಯ ಐದನೇ ಸ್ವರೂಪವಾದಂತಹ ಸ್ಕಂದ ಮಾತೆಯನ್ನು ನಾವು ನವರಾತ್ರಿಯ ಐದನೇ ದಿನ ಪೂಜೆ ಮಾಡ್ತೀವಿ. ಸ್ಕಂದ ಮಾತೆಗೆ ಬಾಳೆಹಣ್ಣು ಅತ್ಯಂತ ಪ್ರಿಯವಾಗಿರುವಂತಹ ನೈವೇದ್ಯ. ಬಾಳೆಹಣ್ಣಿನಿಂದ ಮಾಡಿರುವಂತಹ ರಸಾಯನ ಆಗಿರ್ಬೋದು ಅಥವಾ ಕೇವಲ ಬಾಳೆಹಣ್ಣನ್ನಾಗಲಿ ಸ್ಕಂದ ಮಾತೆಗೆ ನಾವು ಅರ್ಪಿಸಿ ಪೂಜೆನ ಮಾಡಿದ್ರೆ ತುಂಬಾ ಒಳ್ಳೆಯದಾಗತ್ತೆ. ಇನ್ನು ನವರಾತ್ರಿಯ ಆರನೇ ದಿವಸ ದುರ್ಗಾ ಮಾತೆಯ ಆರನೇ ಸ್ವರೂಪವಾದಂತಹ ಕಾತ್ಯಾಯಿನಿ ದೇವಿಯನ್ನು ಪೂಜೆ ಮಾಡಬೇಕಾಗತ್ತೆ. ಕಾತ್ಯಾಯಿನಿ ದೇವಿಗೆ ಜೇನುತುಪ್ಪ ಅಂತಂದರೆ ತುಂಬಾ ಪ್ರಿಯವಾಗಿರುವಂತಹ ನೈವೇದ್ಯ. ಕೇವಲ ಜೇನುತುಪ್ಪವನ್ನು ನೀವು ನೈವೇದ್ಯಕ್ಕೆ ಇಡಬಹುದು ಅಥವಾ ಜೇನುತುಪ್ಪವನ್ನು ಹಾಕಿ ರಸಾಯನವನ್ನು ತಯಾರಿಸಿ ಅದನ್ನು ಕೂಡ ನೀವು ದೇವಿಗೆ ನೈವೇದ್ಯವನ್ನು ಮಾಡ್ಬೋದು. ನವರಾತ್ರಿಯ ಏಳನೇ ದಿವಸ ದುರ್ಗಾ ಮಾತೆಯ ಏಳನೇ ಸ್ವರೂಪವಾದಂತಹ ಕಾಳರಾತ್ರಿ ದೇವಿಯನ್ನು ಪೂಜೆ ಮಾಡಲಾಗತ್ತೆ. ಈ ದಿನ ಕಾಳರಾತ್ರಿ ದೇವಿಗೆ ಬೆಲ್ಲದಿಂದ ಮಾಡಿರುವಂತಹ ನೈವೇದ್ಯವನ್ನು ಇಟ್ಟು ನೀವು ಪೂಜೆ ಮಾಡಬೇಕಾಗತ್ತೆ. ಬೆಲ್ಲದಿಂದ ಮಾಡಿರುವಂತಹ ಪಾನಕ, ಬೆಲ್ಲದನ್ನ ಅಥವಾ ಗುಡಾನ್ನ ಅಂತ ಕೂಡ ಕರಿತೀವಿ ಅದು, ಅಥವಾ ಪೊಂಗಲ್ಲು ಬೆಲ್ಲದಿಂದ ಮಾಡಿರುವಂತಹ ಈ ರೀತಿ ನೈವೇದ್ಯಗಳನ್ನು ಮಾಡಿಟ್ಟು ನೀವು ಕಾಳರಾತ್ರಿ ಪೂಜೆಯನ್ನು ನೆರವೇರಿಸಬೇಕಾಗತ್ತೆ. ಇನ್ನು ನವರಾತ್ರಿ 8ನೇ ದಿವಸ ದುರ್ಗಾ ಮಾತೆ 8ನೇ ಸ್ವರೂಪವಾದಂತಹ ಮಹಾಗೌರಿ ಪೂಜೆ ಮಾಡಬೇಕಾಗತ್ತೆ. ಮಹಾಗೌರಿಗೆ ತೆಂಗಿನಕಾಯಿ ಅಂತ ಅಂದರೆ ತುಂಬಾ ಪ್ರಿಯವಾಗಿರುವಂತಹ ನೈವೇದ್ಯ. ತೆಂಗಿನಕಾಯಿನ ಒಡೆದು ನೈವೇದ್ಯ ಮಾಡಬೇಕಾಗತ್ತೆ, ಅಥವಾ ತೆಂಗಿನಕಾಯಿಂದ ಮಾಡಿರುವಂತಹ ಕಾಯನ್ನು, ಕೊಬ್ಬರಿಯನ್ನು, ಇದನ್ನೆಲ್ಲ ಕೂಡ ಕೊಬ್ಬರಿ ಮಿಠಾಯಿ ಅಂಥದನ್ನು ಕೂಡ ಇಟ್ಟು ಪೂಜೆನ ಮಾಡ್ಬೋದು. ಇನ್ನು ನವರಾತ್ರಿಯ ಕೊನೆಯ ದಿನ ಅಂದರೆ 9ನೇ ದಿವಸ ದುರ್ಗಾಮಾತೆಯ 9ನೇ ಸ್ವರೂಪವಾದಂತಹ ಸಿದ್ಧಿದಾತ್ರಿ ದೇವಿನ ಪೂಜೆ ಮಾಡಲಾಗತ್ತೆ. ಸಿದ್ಧಿದಾತ್ರಿ ದೇವಿಗೆ ಕಡಲೆಬೇಳೆ ಅಥವಾ ಎಳ್ಳು ಈ ಎರಡೂ ಪದಾರ್ಥಗಳಿಂದ ಮಾಡಿರುವಂತಹ ನೈವೇದ್ಯವನ್ನು ನೀವು ಇಟ್ಟು ಪೂಜೆ ಮಾಡಬೇಕಾಗತ್ತೆ. ಇನ್ನು ಕೊನೆಯ ದಿವಸ ವಿಜಯದಶಮಿ ದಿನ ಯಾವುದೇ ಸಿಹಿ ನೈವೇದ್ಯವನ್ನು ಮಾಡಿಟ್ಟು ನೀವು ವಿಜಯದಶಮಿ ಪೂಜೆಯನ್ನು ನೆರವೇರಿಸಬೇಕಾಗತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, 9 ದಿನಗಳು ನವರಾತ್ರಿಲಿ ಯಾವ ಯಾವ ದೇವಿಗೆ ಯಾವ ನೈವೇದ್ಯವನ್ನು ಇಟ್ಟು ನಾವು ಪೂಜೆ ಮಾಡಬೇಕಾಗತ್ತೆ, ಯಾವ ದೇವಿಗೆ ಯಾವ ನೈವೇದ್ಯ ಅತ್ಯಂತ ಪ್ರಿಯವಾದಂಥದ್ದು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತಷ್ಟು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.